ನಮಸ್ಕಾರ, ನನ್ನ ಹೆಸರು Ranjith Kumar, garments labour union president, Karnataka state president ಆಗಿದ್ದೀನಿ. ಆದರೂ ಮದರ್ ತೆರೇಸಾ ಟ್ರಸ್ಟ್ ಪ್ರೆಸಿಡೆಂಟ್ ಆಗಿ ಡಿಸ್ಟಿಕಲ್ಲಿ ಇದ್ದೀನಿ ನಾನು. ಬಟ್ ನಾನು ಕೇಳ್ಕೊಳ್ಳೋದು ಏನಂದರೆ, ಈ ಕೆ ಜಿ ಎಫ್ ಇರೋದು ಸಿವಿಲ್ ಹಾಸ್ಪಿಟ್ಲು, ಯಾವ ಡಾಕ್ಟ್ರು ನೋಡಿದ್ರು ಬರೀತಾರೆ ಪಲ್ಲವಿ ಮೆಡಿಕಲ್, ಪಲ್ಲವಿ ಮೆಡಿಕಲ್ಗೆ ಮಾತ್ರ ರೆಫರ್ ಮಾಡ್ತಾರೆ. ಈ ಮಾತ್ರೆ ತಗೊಳ್ಳಿ, ಈ ಮಾತ್ರೆ ತಗೊಳ್ಳಿ, ಈ ಇಂಜೆಕ್ಷನ್ ತಗೊಳ್ಳಿ ಅಂತ ಕಳಿಸ್ತಾರೆ. ಬಟ್ ಹಾಸ್ಪಿಟಲ್ ಮೆಡಿಕಲ್ ಮಾತ್ರೆ ಏನು ಇಲ್ವಾ? ಗೌರ್ಮೆಂಟು ತಿಂಗಳಾಗ ಇಷ್ಟೊಂದು ಟ್ಯಾಬ್ಲೆಟ್ಸು, ಇಷ್ಟೊಂದು ಗ್ಲುಕೋಸು, ಇಷ್ಟೊಂದು ಮೆಡಿಸಿನ್, ಇಷ್ಟೊಂದು ಇಂಜೆಕ್ಷನ್ ಎಲ್ಲ ಕಳಿಸ್ತಾರೆ. ಎಷ್ಟೋ ಜನ ಯೂಸ್ ಮಾಡ್ತಾರೆ. ಒಂದು ಲೆಕ್ಕಾಚಾರ ಇದೆಯಾ? ಲೆಕ್ಕಾಚಾರ ಇದೆಯಾ ಇಲ್ಲ ಸುಮ್ಮನೆ ಮಾರಾಕ್ತೀರಾ? ಈ doctor, civil hospital doctor, main doctor ಯಾರು ಇರೋದು? ಸುರೇಶ್ ಕುಮಾರ್. ಅವ್ರ ಮೇಲೆ ಆಲ್ರೆಡಿ ನಾವು ಒಂದು ವರ್ಷ ಮುಂಚೆನೆ, ಬಿಫೋರ್ ಎಂ ಪಿ ಕೆ ಎಲೆಕ್ಷನ್ ಮುಂಚೆನೆ ಎಲೆಕ್ಷನ್ ಹಾಕಿದ್ದೆ ನಾನು. ಅವ್ರ ಮೇಲೆ ಇನ್ನೂ ಆಕ್ಷನ್ ತಗೊಂಡಿಲ್ಲ. ಯಾವ ಅಡ್ಜಸ್ಟ್ಮೆಂಟ್ ಅಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ಅಧಿಕಾರಿಗಳು ಯಾರು ಸಪೋರ್ಟ್ ಮಾಡ್ತಾರೆ, ಅವ್ರ ಮೇಲೆ ಇಮಿಡಿಯೇಟ್ಲಿ ಆಕ್ಷನ್ ತಗೋಬೇಕು. ತಗೊಂಡಿಲ್ಲ ಅಂದ್ರೆ ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಹತ್ರ ನಾನು ಡೈರೆಕ್ಟಾಗಿ ಹೋಗ್ತೀನಿ. ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಅವ್ರ ಹತ್ರ ಮೀಟ್ ಆಗ್ತಾ ಇದ್ದೀನಿ ನಾನು. ಅಲ್ಲ, D K super deputy C M meet ಮಾಡ್ತೀನಿ, ಶಿವಕುಮಾರ್ ಅಣ್ಣನ ಮೀಟ್ ಮಾಡ್ತೀನಿ, ಸಿ ಎಂ ಸಿದ್ದರಾಮಯ್ಯನ ಮೀಟ್ ಮಾಡ್ತೀನಿ. ಈ ಪ್ರಾಬ್ಲಮ್ ಊರಲ್ಲಿ ದೊಡ್ಡದಾಗಿ ಆಗ್ಬಿಟ್ಟಿದೆ, ಪ್ರಾಣ ಗ್ಯಾರಂಟಿ ಇಲ್ಲ. ಒಂದು M R S scan machine ಹಾಕಿ ಅಂತ ಹೇಳ್ಬಿಟ್ಟು ಸುಮಾರು ಐದು ವರ್ಷ ನಾನು ಕೇಳ್ತಾ ಇದ್ದೀನಿ, ಇವ್ರು ಹಾಕಕ್ಕೆ ಹೋಗ್ತಿಲ್ಲ. ಇಡೀ ಇಂಡಿಯಾದಲ್ಲಿ K G F Kolar gold field ಅಂತ ಗೊತ್ತಿಲ್ಲ ಜನಗಳೆಲ್ಲರಿಗೂ, ಗೊತ್ತಿಲ್ಲ ಜನಗಳೆಲ್ಲ ಎಲ್ಲರಿಗೂ ಗೊತ್ತಿದೆ. ಈ ಊರಲ್ಲಿ ಒಂದು ಸ್ಕ್ಯಾನ್ ಮಿಷಿನ್ ಹಾಕಕ್ಕೆ ಹೋಗ್ತಿಲ್ಲ. ದೊಡ್ಡದ ಹಾಸ್ಪಿಟಲ್ ಕಟ್ಬಿಟ್ರೆ ಸಾಕಾ? ಹಾಸ್ಪಿಟಲ್ಗೆ ಬೇಕಾದ್ರೆ ಇಂಪಾರ್ಟೆಂಟ್ ಏನು? M R S scan machine ice ಅಂತ ಹೇಳ್ಬಿಟ್ಟು ಬಿಲ್ಡಿಂಗ್ ಕಟ್ಟಿದ್ರೆ ಬಿಲ್ಡಿಂಗ್ ಖಾಲಿ ಇದೆ, ಅಲ್ಲಿ ಮಿಷಿನ್ ಅಲ್ಲಿ ಬಂದಿದೆ, ಇಲ್ಲ ಒಂದು ಹಾಕಿಲ್ಲ. ಯಾಕೆ? ದಿನೇಶ್ ಗುಂಡೂರಾವ್ ಒಂದು ಒನ್ ಇಯರ್ಸ್ ಬ್ಯಾಕ್ ಬಂದರು, ಯಾವುದು ಆಕ್ಷನ್ ರೂಮ್ ಓಪನ್ ಮಾಡಕ್ಕೆ ಬಂದಿರೋದು. ಅವಾಗ ನಾನು ಮೆಮೊ ಆರ್ಡರ್ ಇಶ್ಯೂ ಮಾಡಿದ್ದೀನಿ, ಕೊಡಬಾಣ ಸುಲ ಗತಿಯೆಲ್ಲ ನನಗೆ ವಾಪಸ್ ಮಾಡಿ ನನಗೆ ತಳ್ಳಿದ್ರು. ಆದ್ರೂ ಅವ್ರ ಕೈಲಿ ನಾನು ಕೊಟ್ಟಿದ್ದೀನಿ. ಈ ಹಾಸ್ಪಿಟ್ಲಿಗೆ immediately K G F Kolar ಅಲ್ಲಿ ಸುಮಾರು ಜನಗಳು ಸಾಯ್ತಾ ಇದ್ದಾರೆ, ಕೆಲಸ ಇಲ್ಲ, ಡೈಲಿ ಟ್ರಾವೆಲ್ ಮಾಡ್ತಾರೆ. Bengaluru to K G F ಸುಮಾರು ಇಪ್ಪತ್ತೈದು ಸಾವಿರ ಜನಗಳು ಡೈಲಿ ಕೆಲಸ ಮಾಡ್ತಾರೆ, ಅಪ್ ಅಂಡ್ ಡೌನ್ ಮಾಡ್ತಾರೆ. ಅವ್ರು ಹೋಗಾಗ ಒಂದು ಹಾಸ್ಪಿಟ್ಲ್ ಇಲ್ಲ, ಕುಡಿಯೋಕೆ ನೀರಿನ ಇಲ್ಲ, ಬ್ಯಾತ್ ಬೆಂಗಳೂರು ನೀರು ಬಿಡ್ಬೇಕು, ಆ ನೀರನ್ನು ಬಿಟ್ಟಿಲ್ಲ. ವಾಟರ್ ಟ್ಯಾಂಕ್ ಒಂದು ಬಿಂದಿಗೆ ಐದು ರೂಪಾಯಿ ಆರು ರೂಪಾಯಿ ಕೊಟ್ಟು ನೀರು ಕುಡಿತಾ ಇದೀವಿ, ಕೆಲಸ ಇಲ್ಲ, ನೀರಿನ ಇಲ್ಲ. ಈ ಊರಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಒಂದು ರೋಡು ಲೈಟ್ ಹಾಕ್ಬಿಟ್ರೆ ಸಾಲ್ವ್ ಆಗುತ್ತಾ? ಒಟ್ಟಿಗೆ ಏನ್ ಬೇಕಾಯ್ತು ಕೆಲಸ ಮಾಡಕ್ಕೆ? ಕೆಲಸ ಕೊಡು ಸ್ವಾಮಿ ಅಂತ ಕೇಳ್ತಾ ಇರೋದು. ಆ ಫ್ಯಾಕ್ಟ್ರಿ ಇನ್ನೂ ಓಪನ್ ಮಾಡೋ ಇಂಡಸ್ಟ್ರಿ ಬರ್ತಾ ಇದೆ, ಅದು ಬರ್ತಾ ಇದೆ, ಬೇರೆ ಕತೆ ಕತೆ ಹೇಳ್ತಾರೆ, ಬಿಟ್ರೆ ಇನ್ನೂ ಯಾವ್ದು ನಡೀತಿಲ್ಲ. ಇದೆಲ್ಲ ಮಾಡ್ಬೇಕಾದ್ರೆ ಯಾರು ಬರ್ಬೇಕು? ದೊಡ್ಡ ವ್ಯಕ್ತಿಗಳು ತಲೆಗೆ ಹಾಕ್ಲೇಬೇಕು. ಅದಕ್ಕೋಸ್ಕರ ಹೇಳಿದ್ರೆ ಯಾವಾಗ ನೋಡಿ ಹಾಸ್ಪಿಟ್ಲ್, ಸಿವಿಲ್ ಹಾಸ್ಪಿಟಲ್ ಹೋದ್ರೆ ಒಂದೇ ಹೇಳೋದು, ಪಲ್ಲವಿ ಮೆಡಿಕಲ್ ಮಾತ್ರೆ ತಗೊಳ್ಳಿ, ಪಲ್ಲವಿ ಮೆಡಿಕಲ್ ಇಂಜೆಕ್ಷನ್ ತಗೊಳ್ಳಿ, ಪಲ್ಲವಿ ಮೆಡಿಕಲ್ ಗ್ಲುಕೋಸ್ ತಗೊಳ್ಳಿ. ಬೇರೆ ಪಲ್ಲವಿ ಮೆಡಿಕಲ್ಗೂ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಏನು ಸಂಬಂಧ ಇದೆ? ಇವ್ರ ಮಾಮನ್ ಮಣಿನಾ?
ಡಾಕ್ಟರ್ಗೆ ಏನು ಅಲಕ್ಷ್ಯ ಇಲ್ವಾ? ಮೈನ್ ಡಾಕ್ಟರ್ ಯಾರು? ಎಂ ಆರ್ ಎಂ ಒ ಆರ್ ಅಲ್ಲಿ ಮೆಡಿಕಲ್ ಎಂ ಐ ಆರ್ ಏನು ಜ್ಞಾನಕ್ಕೆ ನೋಡಿರಲ್ವಾ? ಡೈಲಿ ಅಪ್ಡೇಟ್ ಫೈಲ್ ತಗೊಂಡು ನೋಡಲ್ವಾ? ಒಂದು ದಿವಸ ಎಷ್ಟೋ ಟ್ಯಾಬ್ಲೆಟ್ ಯೂಸ್ ಮಾಡ್ತೀವಿ, ಎಷ್ಟೋ ಇಂಜೆಕ್ಷನ್, ಎಷ್ಟೋ ಬೆಡ್ ರನ್ನಿಂಗ್ ಇದೆ, ಎಷ್ಟೋ ಬೆಡ್ಡಿಗೆ ಸ್ಟಾಪ್ ಇದೆ, ಅಕೌಂಟಬಲ್ ನೋಡಕ್ಕೆ ಹೋಗ್ತಿಲ್ವಾ? ಇವ್ರು ಫಾಲೋ ಮಾಡ್ಬೇಕಾ ಬೇಡವಾ? ಎಷ್ಟೋ ಡಾಕ್ಟರ್ ಅಪಾಯಿಂಟ್ಮೆಂಟ್ ಆಗಿ ಒಳಗಡೆ ಇದ್ದಾನೆ, ಎಷ್ಟೋ ಆಪ್ಷನ್ ಇದ್ದಾನೆ, ಎಷ್ಟೋ ನರ್ಸ್ಗಳು ಬರ್ತಾ ಇದಾರೆ, ಎಷ್ಟೋ ಅಟೆಂಡರ್ ಬರ್ತಾರೆ, ಎಷ್ಟೋ ಸ್ವೀಪರ್ಸ್ ಬರ್ತಾರೆ, ಒಂದು ಲೆಕ್ಕಾಚಾರ ಇಲ್ವಾ ನಿಮ್ಗೆ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು. ಯಾವಾಗ ನೋಡಿ ಕೆ ಜಿ ಎಫ್ ಅಲ್ಲಿ ಒಂದೇ ಪ್ರಾಬ್ಲಮ್, ಒಂದು ಕೋಲಾರ ಹೋಗಿ ಇಲ್ಲಾಂದ್ರೆ ಬೆಂಗಳೂರು ಹೋಗಿ, ಅಲ್ಲಿ ಹೋಗೋದ್ ಮುಂಚೆ ಪ್ರಾಣ ಸತ್ತೋಗಿ ಬಂದ್ಬಿಡ್ತಾನೆ. ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ನೋಡಿದ್ರೆ K G F Congress block president ಮೊದಲೇ ಮತ್ತು ಅವರು ಸೀರಿಯಸ್ ಆಗ್ಬಿಟ್ರು. ಅವಾಗ ನಾನೇ ನೈಟ್ ಹನ್ನೊಂದರ ನೈಟ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದೀನಿ. ಆ ಟೈಮಲ್ಲಿ ಹೋದ್ರೆ ಅವ್ರಿಗೆ ಚಿಕಿತ್ಸೆ ಮಾಡೋಕೆ ಒಂದು ಯೋಗ್ಯತೆ ಇಲ್ಲ, ಒಂದು ಇಂಜೆಕ್ಷನ್ ಟ್ಯಾಬ್ಲೆಟ್ ಎಲ್ಲ ಕೋಲಾರ ಹೋಗ್ಬಿಟ್ಟು ಅವನೇ ರೆಫರ್ ಮಾಡಿ ಕಳ್ಸ ಡಾಕ್ಟ್ರು. ಮತ್ತೆ ಇಂಥ ವ್ಯಕ್ತಿಗಳು ಮುನ್ನ ಎಕ್ಸ್ ಎಮ್ ಎಲ್ ಎ ಭಕ್ತ ಇದ್ರು, ಅವನಿಗೆ ಇದೇ ತರ ಆಯ್ತು, ಅವನಿಗೆ ಅಟಾಕ್ ಸತ್ತೋಗ್ಬಿಟ್ಟ. ಮತ್ತೆ ಈ ಊರಲ್ಲಿ ಇರೋ ಹಾಸ್ಪಿಟಲ್ ಯಾರು ಕಾಣುಕಲ್ಲ, ಯಾರು ಕಾಣಕಲ್ಲ? ದೊಡ್ಡ ಹಾಸ್ಪಿಟಲ್ ಕಟ್ಟಿರೋದು, ದೊಡ್ಡ ಬಿಲ್ಡಿಂಗ್, ಹೊಸ ಹಳೆ ಬಿಲ್ಡಿಂಗ್ ಇದೆ ಅಂದ್ರೆ ದೊಡ್ಡ ಬಿಲ್ಡಿಂಗ್ ಕಟ್ಟಿನೂ ಜನಗಳಿಗೆ ಯೂಸ್ ಇಲ್ಲ. ಮೇನ್ ಕೇಳ್ತಾ ಇರೋದು ಏನಂದ್ರೆ ಪಲ್ಲವಿ ಮೆಡಿಕಲ್ ಮೇಲೆ ಮೇನ್ ಅಧಿಕಾರಿಗಳು let immediately ಹೋಗಿ ರೈಡ್ ಬಿಡ್ಬೇಕು. ಬಿಲ್ ಜಿ ಎಸ್ ಬಿಲ್ ಹಾಕಲ್ಲ ಅವನು, ಬೇರೆ ಮಾತ್ರ ಎಂ ಆರ್ ಎಸ್ ಏನಿದೆ ಆ ಪ್ರೈಸ್ಗೆ ಮಾತ್ರ ಸೇಲ್ ಮಾಡ್ತಾನೆ. ಅವನ ಮೇಲೆ ಯಾರು ಅಧಿಕಾರಿಗಳು ಚೆಕ್ ಮಾಡಿದಾರಾ? ಅಮಲಾಗ್ತರನ ಇರಲಿ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆಗಲಿ, ಪಲ್ಲವಿ ಮೆಡಿಕಲ್ ರೈಡ್ ಮಾಡಿದ್ದೀರಾ? ಯಾಕೆ ಅಷ್ಟೊಂದು ಬಿಲ್ ಮಾತ್ರ ಸೇಲ್ ಮಾಡ್ತೀರಾ? ಈ ಮಾತ್ರೆ ಎಲ್ಲಿಂದ ಬರ್ತಾ ಇದೆ, ಏ ರೇಟ್ಗೆ ಸೇಲ್ ಮಾಡ್ತಾರಾ? ಎಂ ಆರ್ ಇದು ಜಿ ಎಸ್ ಬಿಲ್ ಹಾಕಿದಿರಾ ಅಂತ ಹೇಳ್ಬಿಟ್ಟು ಯಾರನ್ನ ಚೆಕ್ ಮಾಡ್ತಾರಾ? ಯಾಕೆ ಅಧಿಕಾರಿಗಳು ಅಷ್ಟು ಅಲರ್ಟ್ ಆಗಿದ್ದಾರೆ? ಸಪೋಸ್ ಎಷ್ಟೋ ಅಧಿಕಾರಿಗಳು ಆ ಮಾತ್ರೆಗಳು ತಿನ್ಬಿಟ್ಟು ಪಬ್ಲಿಕ್ ಹಾಸ್ಪಿಟಲ್ ಪಲ್ಲವಿ ಮೆಡಿಕಲ್ ತಿನ್ನು ಸತ್ತೋಗ್ಬಿಟ್ಟಿದ್ದಾರೆ. ಓವರ್ ಡೋಸ್ ಕೊಡ್ತಾನೆ. ಯಾರೋ ಮಾತ್ರೆ ಚೆಕ್ ಮಾಡಿ ತಗೊಂಡಿದ್ದಾರಾ? ಅದು ಬಿಟ್ಟರೆ ಸ್ವರ್ಣ ಸ್ಕ್ಯಾನ್ ಸೆಂಟರ್ ಫಿಫ್ತ್ ಕ್ರಾಸ್ ಅಲ್ಲಿ ಇದೆ, ಅಲ್ಲಿ ಬರೀತಾರೆ, ಅಲ್ಲಿ ಹೋಗಿ ಸ್ಕ್ಯಾನ್ ತಗೊಂಡ್ ಬಾ. ಒಂದು ಸ್ಕ್ಯಾನ್ ತಗೊಳಕ ಒಂದು ಸಾವಿರ ರೂಪಾಯಿ ಆಗತ್ತೆ. ಒಂದ್ ದಿವಸ ನೂರು ಜನ ಸ್ಕ್ಯಾನ್ ತಗೊಳ್ತಾರೆ ಅಂದ್ರೆ ಒಂದ್ ದಿವಸ ಒಂದು ಲಕ್ಷ ರೂಪಾಯಿ ಇನ್ಕಮ್ ಬರುತ್ತೆ. ಆ ಇನ್ ಒಂದು ಲಕ್ಷ ಇನ್ಕಮ್ ಅಲ್ಲಿ ತಿಂಗಳಿಗೆ ಮೂವತ್ತು ಸಾವಿರ ಮೂವತ್ತು ಲಕ್ಷ ಬರ್ತಾ ಇದೆ. ಆ ಮೂವತ್ತು ಲಕ್ಷ ಬಂದ್ರೆ ನಮ್ಗೆ ಒಂದು ಆ ಸ್ಕ್ಯಾನ್ ಮಿಷಿನ್ ತಗೊಂಡು ಗೌರ್ಮೆಂಟ್ ಹಾಸ್ಪಿಟಲ್ ಹಾಕ್ಬೋದು. ಇದನ್ನ ಹಾಕಲ್ಲ. ಅವ್ನು ಹೇಳ್ತಾನೆ ಸುರೇಶ್ ಡಾಕ್ಟರ್ ಯಾವಾಗಲೂ ಬರ್ತಾ ಇದೆ, ಸ್ಕ್ಯಾನ್ ಮಿಷಿನ್ ಬರ್ತಾ ಇದೆ, ಟ್ಯಾಬ್ಲೆಟ್ ಬರ್ತಾ ಇದೆ, ಬೆಡ್ ಬರ್ತಾ ಇದೆ, ಬಿಲ್ಡಿಂಗ್ ಬರ್ತಾ ಇದೆ, ಕತೆ ಕತೆ ಹೇಳ್ತಾನೆ. ನಾನು ಸುಮಾರು ಸಲ ಗಲಾಟೆ ಮಾಡ್ಬಿಡಿ ಸುರೇಶ್ ಡಾಕ್ಟರ್ ಹತ್ರ, ಯಾಕೆ ಇಮಿಡಿಯೇಟ್ಲಿ ಗೌರ್ಮೆಂಟ್ ಅದು ಆಕ್ಷನ್ ತಗೊಳ್ತಾ ಇಲ್ಲ? ಇದೇ ತರ ಬೆಳೆಸ್ಕೊಂಡು ಹೋಗಿದ್ರೆ ನಾಳೆ ಹೆಲ್ತ್ ಮಿನಿಸ್ಟರ್ ಗುಂಡಾರಾವ್ ಸರ್ ಹತ್ರ ಡೈರೆಕ್ಟ್ ನಮ್ಮ ಮೆಮೊ ಆರ್ಡರ್ ಕೊಡುವ ಕೊಡೋಕೆ ಹೋಗ್ತಾ ಇದ್ದೀನಿ ನಾನು. ಅದೇ ತರ ನಾನು ಡಿ ಕೆ ಶಿವಕುಮಾರ್ ಹತ್ರ, ಡೆಪ್ಯೂಟಿ ಸಿ ಎಂ ಹತ್ರ ಹೋಗ್ತೀನಿ, ಸಿ ಎಂ ಹತ್ರ ಡೈರೆಕ್ಟ್ ತಗೊಂಡು ಹೋಗ್ತೀನಿ. ಇದು ಇಮಿಡಿಯೇಟ್ಲಿ ಸಾಲ್ವ್ ಮಾಡ್ಬೇಕು. ಅದೇ ತರ ಪಲ್ಲವಿ ಮೆಡಿಕಲ್ ಮೇಲೆ ಇಮಿಡಿಯೇಟ್ಲಿ ಸೀಲ್ ಮಾಡ್ಬೇಕು. ಅವ ಒಳ್ಳೆ ಮಾತ್ರೆ ಕೊಡ್ತಾನ, ಇಲ್ಲ ಹಾಳಾಗಿ ಮಾತ್ರ ಲ್ಯಾಪ್ಸ್ ಆಗಿ ಮಾತ್ರ ಕೊಡ್ತಾನ, ಇಲ್ಲ ಯಾವ ಬಿಲ್ ಹಾಕ್ತಾನ, ಇಲ್ಲ ಜಿ ಎಸ್ ಬಿಲ್ ಹಾಕಲ್ಲ, ಎಂ ಆರ್ ರೇಟೇ ಮಾಡ್ತಾನ. ಏಕೆ ಅಲ್ಲಿ ಗೌರ್ಮೆಂಟ್ ಅಷ್ಟೊಂದು ಡಾಕ್ಟರ್ಗಳು ಬರೋ ಪಲ್ಲವಿ ಮೆಡಿಕಲ್ ಹಾಕ್ತಾರೆ. ಪಲ್ಲವಿ ಮೆಡಿಕಲ್ಗೆ ಅವ್ರಿಗೆ ಏನ್ ಲಿಂಕ್? ಮತ್ತೆ ಕೊಂಡ್ಕೊಂಡು ಬಿಟ್ರೆ ಎಲ್ಲ ಟ್ಯಾಬ್ಲೆಟ್ ತಗೊಂಡು ಅವ್ರ ಹತ್ರ ಮಾರ್ಬಿಡ್ತಾರಾ? ನನ್ ಡೌಟ್ ಬಂದಿದೆ, ನನ್ಗೆ ಮಾತ್ರ ಅಲ್ಲ ಪಬ್ಲಿಕ್ ಎಲ್ಲ ಜನಗಳಿಗೆ ಡೌಟ್ ಬಂದಿದೆ. ಬಟ್ ಇಮಿಡಿಯೇಟ್ಲಿ ಅಧಿಕಾರಿಗಳು ಹೋಗ್ಬಿಟ್ಟು health minister, district health minister, state health minister ನಾಳೆ ಬಂದು ಇವು ಗೌರ್ಮೆಂಟ್ ಹಾಸ್ಪಿಟಲ್ ಎನ್ಕ್ವೈರಿ ಮಾಡಿ ಪಲ್ಲವಿ ಮೆಡಿಕಲ್ ಸೀಸ್ ಮಾಡ್ಬೇಕಂದ್ಬಿಟ್ಟು ನಾನು ಬೇಡ್ಕೊಳ್ತೇನೆ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಭಾರತ್.